ಈ ನಾಟಕದ ಹೆಸರು ಅಜ್ಜಿಯ ತೋಟದಲ್ಲೊಂದು ದಿನ.
ನನ್ನ ಹೆಸರು ಮೊಹಮ್ಮದ್ ಶಾಜಿರ್. ನಾನು ಈ ನಾಟಕದಲ್ಲಿ ಗುರುವಿನ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಶಾರ್ವಿ ರೈ. ನಾನು ಈ ನಾಟಕದಲ್ಲಿ ಅಜ್ಜಿಯ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಉಬೈದ್. ನನ್ನ ಹೆಸರು ಆಯಿಷಾ ಅಶ್ಫಿ.
ನನ್ನ ಹೆಸರು ಯುಕ್ತಿಶ್ರೀ.
ನಾವು
ನಾವು ಮಕ್ಕಳ ಪಾತ್ರ ಮಾಡುತ್ತಿದ್ದೇವೆ.
ಮಲೆನಾಡ ತಪ್ಪಲಿನಲ್ಲಿರುವ ಒಂದು ಊರು ಕಣಬೂರು. ಅಲ್ಲೊಂದು ಹಿರಿಯ ಪ್ರಾಥಮಿಕ ಶಾಲೆ. ಆ ಶಾಲೆಯ ಮಕ್ಕಳು ಕಿಶೋರನ ಅಜ್ಜಿಯ ತೋಟಕ್ಕೆ ಗುರುಗಳೊಂದಿಗೆ ಹೊರ ಸಂಚಾರ ಹೊರಟರು. ಮನೆಯ ಹಿಂದಿನ ಗುಡ್ಡದಲ್ಲಿ ಗೇರು ಮರಗಳಿವೆ. ಅಡಿಕೆ ತೋಟ ದಾಟಿ ಮುಂದೆ ಹೋದರೆ ಭತ್ತದ ಗದ್ದೆಗಳಿವೆ. ಮಕ್ಕಳೆಲ್ಲರೂ ಗದ್ದೆಯ ಹತ್ತಿರ ಬಂದು ತಲುಪಿದರು.
ಗುರುಗಳೇ,
ಯಾವ ಬೆಲೆ?
ಇದು ಭತ್ತದ ಬೆಲೆ. ಬಿಡಿಸಿ ನೋಡಿ.
ಇದೇನಾ ಭತ್ತದ ಬೆಲೆ?
ಇದೇನ ಭತ್ತದ ಬೆಲೆ?
ಶೀಲಾ ಒಂದು ತೆನೆ ಕೀಳಲು ಬಾಗುತ್ತಾಳೆ. ಆಗ
ಗುರುಗಳೇ, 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 ಹಾವು ಮತ್ತೆ ಕಪ್ಪೆ ಜಿಗೀತು.
ಹೆದರಬೇಡಿ ಮಕ್ಕಳೇ, ಅವು ನಮಗೆ ಏನೂ ಮಾಡುವುದಿಲ್ಲ. ಈ ತೋಟದ ಸುತ್ತಮುತ್ತ ಈ ಹಾವು, ಕಪ್ಪೆ, ಮೊಲ, ಮುಂಗುಸಿ ಇತ್ಯಾದಿ ಪ್ರಾಣಿಗಳು ಇರುತ್ತವೆ.
ಹೌದಾ ಗುರುಗಳೇ? ಹೌದಾ ಗುರುಗಳೇ?
ಮಕ್ಕಳು ಮಾತನಾಡುತ್ತಾ ಗದ್ದೆಯ ಬದುವಿನಲ್ಲಿ ನಡೆದು ತೋಡು ದಾಟಿ ಅಡಿಕೆ ತೋಟಕ್ಕೆ ಬರುತ್ತಾರೆ. ತೋಟದ ನಡುವೆ ಬಿದ್ದಿದ್ದ ಒಂದು ಹಣ್ಣನ್ನು ಹೆಕ್ಕಿದ ಮೇರಿ,
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹೀರೆಕಾಯಿ.
ಅದು ಹೀರೆಕಾಯಿ ಅಲ್ಲ, ಸೌತೆಕಾಯಿ. ಎರಡೂ ಅಲ್ಲ ಮಕ್ಕಳೇ, ಎರಡೂ ಅಲ್ಲ ಮಕ್ಕಳೇ, ಇದು ಕೋಕಾ ಹಣ್ಣು. ಇದರಿಂದ ಚಾಕೊಲೇಟ್ ತಯಾರಿಸುತ್ತಾರೆ.
ಹೌದಾ ಗುರುಗಳೇ?
ಅಷ್ಟರಲ್ಲಿ ಅಜ್ಜಿ ತೋಟದಲ್ಲಿ ಏನೋ ಮಾಡುತ್ತಿರುವುದನ್ನು ಕಂಡ ಮಕ್ಕಳು ಅಲ್ಲಿಗೆ ಓಡಿ ಬರುತ್ತಾರೆ.
ಅಜ್ಜಿ, ಅಜ್ಜಿ, ನಿಧಾನವಾಗಿ ಬನ್ನಿ ಮಕ್ಕಳೇ, ಮುಳ್ಳುಗಳು ಇರಬಹುದು.
ಹೌದಜ್ಜಿ.
ಆಯ್ತಜ್ಜಿ. ಇಷ್ಟೊಂದು ಗುಂಡಿ ಏಕೆ ತೋಡಿದ್ದೀರಿ? ನೀವೆಲ್ಲರೂ ನಿಮ್ಮ ಕೈಯಾರೆ ಒಂದೊಂದು ಹಣ್ಣಿನ ಗಿಡ ನೆಡಬೇಕು ಮಕ್ಕಳೇ.
ಚೀಚಿ ಚೀಚಿ, ನಮ್ಮ ಕೈ ಕೆಸರಾಗಬಹುದು, ಅಮ್ಮ ಬೈತಾಳೆ.
ಕೈ ಕೆಸರಾದರೆ ಬಾಯಿ ಮೊಸರು ಮಕ್ಕಳೇ. ತೆಗೆದುಕೊಳ್ಳಿ, ಒಂದೊಂದು ಗಿಡ ನೆಡಿ.
ಎಲ್ಲ ಮಕ್ಕಳು ಗಿಡ ನೆಡಲು ಆರಂಭಿಸಿದರು.
ಹೋಗಿ ಕೈ ತೊಳೆಯಿರಿ, ಹಣ್ಣು ಕೊಡುತ್ತೇನೆ.
ತೆಗೆದುಕೊಳ್ಳಿ.
ಹೀಗೆ ಮಕ್ಕಳೆಲ್ಲ ಹಣ್ಣನ್ನು ತಿಂದು ತೋಟದಲ್ಲೆಲ್ಲ ಸುತ್ತಾಡಿದರು.
ಅಜ್ಜಿ ಅಜ್ಜಿ, ಅದು ಯಾವ ಮರ ಅಜ್ಜಿ?
ಅದು ತೆಂಗು ಮರ ಮಕ್ಕಳೇ.
ಅಜ್ಜಿ ಅಜ್ಜಿ, ಅದು ಯಾವ ಮರ ಅಜ್ಜಿ?
ಅದು ಅಡಿಕೆ ಮರ ಮಕ್ಕಳೇ. ಅಲ್ಲಿ ನೋಡಿ ಕಾಳುಮೆಣಸು ಗಿಡ.
ಹೌದಜ್ಜಿ.
ಅಲ್ಲಿ ನೋಡಿ ಬಾಳೆ ಗಿಡ.
ಹೌದಜ್ಜಿ.
ಹೀಗೆ ಮಕ್ಕಳೆಲ್ಲರೂ ಗಿಡಗಳನ್ನು ನೋಡುತ್ತಿರುವಾಗ ಶೀಲಾ.
ಅಯ್ಯಯ್ಯೋ, ಅದು ಹಾವಲ್ಲ, ಅದು ಎರೆಹುಳ. ಇದರಿಂದ ಎರೆಗೊಬ್ಬರ ತಯಾರಿಸುತ್ತಾರೆ. ಇದನ್ನು ರೈತನ ಮಿತ್ರ ಎಂದು ಕರೆಯುತ್ತಾರೆ.
ನಾವು ರಾಸಾಯನಿಕ ಗೊಬ್ಬರ ಬಳಸುವುದಿಲ್ಲ ಮಕ್ಕಳೇ. ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ, ಎರೆಗೊಬ್ಬರ ಮೊದಲಾದ ಸಾವಯವ ಗೊಬ್ಬರ ಬಳಸಿ ಉತ್ತಮ ಬೆಳೆಗಳನ್ನು ಬೆಳೆಯುತ್ತೇವೆ.
ನೋಡಿ ಮಕ್ಕಳೇ, ಮಣ್ಣಿನ ಗುಣ ಮತ್ತು ಹವಾಮಾನಕ್ಕೆ ತಕ್ಕಂತೆ ಬೇರೆ ಬೇರೆ ಬೆಳೆಗಳನ್ನು ಬೆಳೆಯುತ್ತೇವೆ. ಉದಾಹರಣೆಗೆ ಜೋಳ, ಶೇಂಗಾ, ಮೆಣಸು ಇತ್ಯಾದಿ ಬೆಳೆಗಳನ್ನು ಬೆಳೆಯುತ್ತೇವೆ.
ಹೌದಪ್ಪ, ನೀನು ಹೇಳಿದ್ದು ಸರಿ. ನಮ್ಮ ಊರು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿದೆ. ಇಲ್ಲಿ ಬೆಟ್ಟ ಗುಡ್ಡ ಮರಗಳಿಂದ ಕೂಡಿರುವ ಪ್ರದೇಶವಾದುದರಿಂದ ಇಲ್ಲಿ ಹೇರಳವಾಗಿ ಮಳೆ ಬೀಳುತ್ತದೆ. ಆದುದರಿಂದ ಹೆಚ್ಚು ನೀರು ಬೇಕಾದ ಬೆಳೆ ಬೆಳೆಯುತ್ತೇವೆ. ನಿಮ್ಮ ಊರಿನ ಕಡೆ ಮಳೆ ಕಡಿಮೆ ಬೀಳುವುದರಿಂದ ನೀವು ಆ ಬೆಳೆಗಳನ್ನು ಬೆಳೆಯುತ್ತೀರಿ.
ಹೀಗೆ ಮಾತನಾಡುತ್ತಿರುವಾಗ ಅಜ್ಜಿಯ ಮನೆಯಲ್ಲಿ ಅಡುಗೆ ಸಿದ್ಧವಾಗಿತ್ತು.
ಬನ್ನಿ ಮಕ್ಕಳೇ, ಊಟಕ್ಕೆ ಬನ್ನಿ, ಕೈ ತೊಳೆಯಿರಿ.
ಅಯ್ಯೋ, ಆಚೆ.
ತಿನ್ನಿ ಮಕ್ಕಳೇ.
ಗುರುಗಳು ಮತ್ತು ಮಕ್ಕಳೆಲ್ಲ ಅಜ್ಜಿಯ ಜೊತೆ ಊಟ ಮಾಡತೊಡಗಿದರು. ಅಜ್ಜಿಯ ಮನೆಯ ಅಂಗಳದಲ್ಲಿದ್ದ ಯಂತ್ರವನ್ನು ನೋಡಿದ ಶೀಲಾ.
ಗುರುಗಳೇ, ಗುರುಗಳೇ, ಅದು ಯಾವ ಗುರುಗಳೇ, ಗುರುಗಳೇ, ಅದು ಯಾವುದು ಅದೆಂತ ಗುರುಗಳೇ? ಈ ಯಂತ್ರ ಗದ್ದೆ ಉಳುವ ಯಂತ್ರ. ಹಿಂದೆ ನೇಗಿಲು, ಕೋಣ, ನೊಗ, ಎತ್ತು ಇತ್ಯಾದಿ ಇದರಿಂದ ಗದ್ದೆ ಉಳುತ್ತಿದ್ದರು. ಈಗ ಹೊಸ ಹೊಸ ಸಾಧನಗಳು ಬಂದಿವೆ.
ಇಲ್ಲಿ ಬನ್ನಿ ಬನ್ನಿ, ಇಲ್ಲಿ ಗುಂಡಿದೆ.
ಇಲ್ಲಿ ಎಷ್ಟೊಂದು ಗುಂಡಿಗಳಿದೆ.
ಬನ್ನಿ ಬನ್ನಿ, ಇಲ್ಲಿ ಗುಂಡಿದೆ. ಅಜ್ಜಿ, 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 ಇಲ್ಲಿ ಗುಂಡಿದೆ ಅಜ್ಜಿ. ಇವು ಇಂಗು ಗುಂಡಿಗಳು ಮಕ್ಕಳೇ. ಈ ಗುಂಡಿಗಳ ಮೂಲಕ ಮಳೆಯ ನೀರನ್ನು ಇಂಗಿಸುತ್ತೇವೆ. ಇದು ಅಂತರ್ಜಲ ಹೆಚ್ಚಿಸುತ್ತದೆ. ಇದರಿಂದ ನಮ್ಮ ಬಾವಿಯಲ್ಲಿ ಎಂದೂ ನೀರು ಕಡಿಮೆ ಆಗಿಲ್ಲ ಮಕ್ಕಳೇ.
ಹೌದಜ್ಜಿ.
ಹೌದಜ್ಜಿ.
ಮಕ್ಕಳೇ, ಇದರ ಬಗ್ಗೆ ನಾವು ತರಗತಿಯಲ್ಲಿ ಚರ್ಚಿಸೋಣ. ಈಗ ಅಜ್ಜಿಗೆ ಧನ್ಯವಾದಗಳು ಹೇಳಿ ನಾವು ಹೊರಡೋಣ.
ತೆಗೆದುಕೊಳ್ಳಿ ಗೋಡಂಬಿ.
ಅಷ್ಟರಲ್ಲಿ ಅಜ್ಜಿ ಎಲ್ಲರಿಗೂ ತಿನ್ನಲು ಗೋಡಂಬಿ ಹಾಕಿಸಿದಳು. ಮಕ್ಕಳೆಲ್ಲರೂ ಗೋಡಂಬಿ ತಿನ್ನುತ್ತಾ ಶಾಲೆ ಕಡೆಗೆ ಹೆಜ್ಜೆ ಹಾಕಿದರು.
ಬಾಯ್ ಅಜ್ಜಿ. ಬಾಯ್ ಮಕ್ಕಳೇ. ಬಾಯ್ ಅಜ್ಜಿ. ಧನ್ಯವಾದಗಳು.